ನಮಸ್ತೆ. ನಾವಿಲ್ಲಿ ನಿನ್ನೆ ಹೊರಗಡೆ ಹೋಗಿದ್ವಿ. ನಮ್ಮ ಓರ್ಗಿತಿಗೆ ಮಗು ಆಗಿತ್ತು. ಆ ಮಗುನ ಮತ್ತು ಓರ್ಗಿತಿನ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ನಿನ್ನೆ ಹೊರಗಡೆ ಹೋಗಿದ್ವಿ. ನಾವಿಲ್ಲಿ ತುಂಬ ಮಳೆ ಬರುತ್ತೆ ಅಂತ ಅಂದ್ಕೊಂಡು ತುಂಬ ಸ್ವೆಟ್ರುಗಳು ಅದು ಇದು ಹಾಕ್ಕೊಂಡು ಹೋಗಿದ್ವಿ. ಬಟ್ ಮಳೆನೇ ಬಂದಿಲ್ಲ ಇವತ್ತು ನಮ್ಮ ಅದೃಷ್ಟಕ್ಕೆ. ಅಲ್ಲಿ ಹೋಗಿ ಬಂದಮೇಲೆ ನಾವಿಲ್ಲಿ ಸ್ವಲ್ಪ ಗಿಡದಲ್ಲಿ ಹೂ ಬಿಟ್ಟಿತ್ತು, ಅದ್ರ ಜೊತೆಗೆ ಸ್ವಲ್ಪ ಗಿಡಗಳನ್ನು ನೆಟ್ಟಿದ್ದೀವಿ. ಅದರದ್ದು ಒಂದು ವೀಡಿಯೋನ ಮಾಡಿ ಸುಮ್ಮನೆ ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಗಿಡ ಎಲ್ಲ ನೆಟ್ಟಿದ್ದೀವಿ, ಅದನ್ನು ಇನ್ನೊಂದು ದಿನ ತೋರಿಸ್ತೀನಿ. ಇಲ್ಲಿ ನಾನು ಒಂದಿನ ಮನೆಗೆ ಹಾಗಲಕಾಯಿ ತಂದಿದ್ದರು, ಅದು ಒಂದು ಇಟ್ಟಿದ್ದೆ, ಹಾಗೆ ಹಣ್ಣಾಗ್ಬಿಟ್ಟಿತ್ತು. ಅದರ ಬೀಜನ ತಂದು ಒಂದು ಪಾಟಲ್ಲಿ ಹಾಕಿದ್ದೆ. ಅದು ನೋಡಿ ಇಷ್ಟು ಚೆನ್ನಾಗಿ ಹೂವು ಬಿಟ್ಟು ಇಷ್ಟು ಚೆನ್ನಾಗಿ ಹಬ್ಬಿ ಅದರಲ್ಲಿ ಮೊಗ್ಗು ಮತ್ತು ಹಾಗಲಕಾಯಿ ಎಲ್ಲ ಬಿಡ್ತಾಯಿದೆ. ನಾನು ಇದನ್ನು ಕಾಂಪೌಂಡಿಂದ ಅಂದರೆ ಗೋಡೆಯಿಂದ ಹೊರಗಡೆಗೆ ಹಾಕಿದ್ದೀನಿ. ಅದೆಷ್ಟು ಉದ್ದ ಹಬ್ಬುತ್ತೋ ಹಬ್ಬಲಿ, ಎಷ್ಟು ಹಾಗಲಕಾಯಿ ಬಿಡುತ್ತೋ ಬಿಡಲಿ ಅಂತ ಅಂದ್ಬಿಟ್ಟು. ನೋಡಿ ಇದು ಈ ರೀತಿಯಾಗಿ ಬೆಳೆದಿದೆ. ಇದು ಎಷ್ಟು ಬೇಗನೆ ಬೆಳೀತು ಅಂದರೆ ಒಂದು ಟೆನ್ ಫಿಫ್ಟೀನ್ ಡೇಸ್ಗೆಲ್ಲ ಈ ಥರ ಗಿಡ ಆಗಿದೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಗಿಡದಲ್ಲಿ ಕಾಕಡ ಹೂ ಬಿಟ್ಟಿತ್ತು, ಜೊತೆಗೆ ಕನಕಾಂಬರ ಹೂ ಕೂಡ ಬಿಟ್ಟಿತ್ತು. ಅದನ್ನು ತಂದು ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟು ಹೂ ಬಿಟ್ಟಿತ್ತು, ಜೊತೆಗೆ ಸ್ಫಟಿಕ ಹೂವು ಬಿಟ್ಟಿತ್ತು. ಅದನ್ನು ಕೂಡ ನಾನಿಲ್ಲಿ ಸ್ಫಟಿಕ ಹೂವು ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ ನೋಡಿ. ಹರಳದ ಮೇಲೆ ಕಟ್ಟೋದ್ರಿಂದ ತುಂಬ ದೊಡ್ಡದಾಗಿ ಕಾಣುತ್ತೆ. ಈ ರೀತಿ ಕಟ್ಟಿದ್ರೆ ನಾವು ಮುಡ್ಕೊಳ್ಳಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ತೊಟ್ಟಿದೆಯಲ್ವಾ, ತೊಟ್ಟು ಔಟ್ ಸೈಡ್ಗೆ ಬರಬೇಕು, ಹೆವಿಯಾಗಿ ತುಂಬ ಹೊರ್ಗಡೆಗೆ ಬರಬೇಕಾಗತ್ತೆ ಆ ತೊಟ್ಟು. ಹಾಗೆ ಬರೋದ್ರಿಂದ ಒಂದು ರೀತಿ ಬೀಡ್ಸ್ ಥರ ಮಣಿ ಮಣಿಗಳ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿಯಾಗಿ ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ನಿನ್ನೆ ಮೊನ್ನೆ ಕಟ್ಟಿ ಇಟ್ಟಿರೋ ಕಟ್ಟಿ ಇಟ್ಟಿದ್ದೆ, ಅದು ಅರಳಿದೆ. ಆ ಹೂವು ತೋರಿಸ್ತೀನಿ ನೋಡಿ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇದೆಲ್ಲ ಆದಮೇಲೆ ನಾನಿಲ್ಲಿ ಇವತ್ತು ಕಾರ್ತಿಕ್ ಮಾಸ ಮುಗಿದಿದೆ ಮೊನ್ನೆ ಭಾನುವಾರಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಚಿಕನ್ ತಂದು ಅಡುಗೆ ಮಾಡಿದ್ವಿ.
ನಾನು ಆಲ್ರೆಡಿ ಚಿಕನ್ ಸಾಂಬಾರು ಮತ್ತು ಕಬಾಬ್ನ ಅಪ್ಲೋಡ್ ಮಾಡಿದ್ದೀನಿ, ಮಾಡಿ ಹೇಗೆ ಮಾಡೋದು ಅಂತ. ನೋಡಿ, ಇಲ್ಲಿ ಇದೀಗ ಇದಾಗಿದೆ ಕಟ್ಟಿ. ನೋಡಿ, ಈ ಥರ ಕಾಣಿಸುತ್ತೆ, ಮಣ್ಮಣಿಗಳ ಥರ ಕಾಣಿಸುತ್ತೆ ನೋಡಿ, ಪೋಣಿಸಿರೋ ಥರ. ನೋಡಿ, ಇದು ಈ ರೀತಿಯಾಗಿ ಕಾಣುತ್ತೆ ಅರಳಿದ ಮೇಲೆ. ಇದು ಮುಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಫೋಟೋಗೆ ಮುಡ್ಸಿದ್ರು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೀವು ಈ ರೀತಿಯಾಗಿ ಕಟ್ಕೊಳ್ಳಿ ನಿಮ್ಮ ಗಿಡದಲ್ಲೂ ಸ್ಫಟಿಕ ಹೂಗಳು ಬಿಟ್ಟರೆ. ನೋಡಿ, ಇಲ್ಲಿ ನಾನು ಕಾಕಡ ಹೂ ಕೂಡ ಕಟ್ಟಿಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.